ನಮಸ್ಕಾರ ಎಲ್ರಿಗೂ. ನನಗೆ ಸಾಮಾನ್ಯವಾಗಿ ಒಂದು ವಿಷಯ ಅರ್ಥ ಆಗಲ್ಲ. ಒಂದು ತಿಂಗಳಲ್ಲಿ ಮನುಷ್ಯನ ಬೌದ್ಧಿಕವಾದ ಬದಲಾವಣೆ ಅಥವಾ ಅದರ ಬಗ್ಗೆ ಅಸಡ್ಡೆ ಅಷ್ಟು ಬೇಗ ಹೇಗೆ ಬರಲಿಕ್ಕೆ ಸಾಧ್ಯ ಅಂತ. ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಪ್ರಾಯ ನಿಮಗೆಲ್ರಿಗೂ ಕೂಡ ಕಲ್ಪನೆ ಇರುತ್ತೆ. ಶ್ರಾವಣ ಮಾಸದಲ್ಲಿ ಉಪಾಕರ್ಮ ನಡೆಯುತ್ತೆ. ಉಪಾಕರ್ಮ ನಡೆಯುವಾಗ ಬಹಳ ದೊಡ್ಡ ಗದ್ದಲ. ಋಗ್ವೇದವರೆಲ್ಲ ಇಲ್ಲಿ ಬನ್ನಿ, ಯಜುರ್ವೇದವರೆಲ್ಲ ಈ ಕಡೆ ಕೂತ್ಕೊಳ್ಳಿ, ಅಥವಾ ಋಗ್ವೇದಿಗಳಿಗೂ ಕೂಡ ನಮ್ಮ ಋಗ್ವೇದ ಉಪಾಕರ್ಮ, ಋಗ್ವೇದ ಉಪಾಕರ್ಮ ಎಲ್ಲಿ ನಡೀತಾ ಇದೆ, ಎಲ್ಲಿ ನಡೀತಾ ಇದೆ, ನಾವೆಲ್ಲಿ ಹೋಗಬೇಕು, ಯಾವ ಕಡೆ ಹೋಗಬೇಕು, ಯಜುರ್ವೇದದವರು ನಾವೆಲ್ಲಿ ಹೋಗಬೇಕು, ನಾವೆಲ್ಲಿ ಹೋಗಬೇಕು ಅಂತ ಕೇಳ್ತಾರೆ. ಆದರೆ ಅದೇ ಒಂದು ತಿಂಗಳು ಕಳೆದು, ಶ್ರಾವಣ ಮಾಸ ಕಳೆದು ಭಾದ್ರಪದ ಮಾಸ ಬರ್ತಾ ಇದ್ದ ಹಾಗೆ ಇಲ್ಲಿ ಕೃಷ್ಣ ಪಕ್ಷದಲ್ಲಿ ಯಥಾ ಪ್ರಕಾರ ಶ್ರಾದ್ದಾದಿಗಳೆಲ್ಲ ಆರಂಭ ಆಗುತ್ತೆ. ಅವತ್ತೆಲ್ಲಾದರೂ ನೀವು ಈ ಥರದ ಗಲಾಟೆಗಳನ್ನು ಕೇಳಿದ್ದೀರಾ? ನಾವು ಯಜುರ್ವೇದದವರು, ಯಜುರ್ವೇದದ ಶ್ರಾದ್ದ ಎಲ್ಲಿ ನಡೆಯುತ್ತೆ, ನಾವು ಹೋಗಿ ಎಲ್ಲಿ ಕೂತ್ಕೋಬೇಕು, ನಾವು ಋಗ್ವೇದಿಗಳು, ಋಗ್ವೇದದ ಶ್ರಾದ್ದ ಎಲ್ಲಿ ನಡೆಯುತ್ತೆ? ಇಲ್ಲ. ಋಗ್ವೇದ, ಯಜುರ್ವೇದ ಸಾರಾ ಸಗಟಾಗಿ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಳ್ಳುವಂಥದ್ದು. ಹಾಗಾದರೆ ಉಪಾಕರ್ಮಕ್ಕೆ ಆಗುವಾಗ ವೇದದ ಬಗ್ಗೆ ಒಂದು ಅಭಿಮಾನ, ವೇದದ ಬಗ್ಗೆ ಇರತಕ್ಕಂಥ ಶ್ರದ್ಧೆ ಶ್ರಾದ್ದಕ್ಕೆ ಬರ್ತಿದ್ದ ಹಾಗೆ ಕಡಿಮೆ ಆಗಿಬಿಡ್ತಾ? ಯಾಕೆ ಹೀಗಾಗ್ತಾ ಇದೆ ನಮ್ಮ ಸಮಾಜದಲ್ಲಿ? ಅವರವರು ತಮ್ಮ ತಮ್ಮ ವೇದ, ತಮ್ಮ ತಮ್ಮ ಶಾಖೆಗೆ ಅನುಸಾರಿಯಾಗಿ, ತಮ್ಮ ತಮ್ಮ ಸೂತ್ರಗಳಿಗೆ ಅನುಸಾರಿಯಾಗಿ ಆ ಕರ್ಮಗಳನ್ನು ಮಾಡಬೇಕು, ಇದು ನಮ್ಮ ಕರ್ತವ್ಯ ಅನ್ನುವ ಈ ಒಂದು ಪ್ರಜ್ಞೆ ನಮ್ಮಲ್ಲಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಇದರ ಬಗ್ಗೆ ನಾವೆಲ್ಲರೂ ಕೂಡ ಅವಶ್ಯವಾಗಿ ಚಿಂತನೆ ಮಾಡಲೇಬೇಕಾಗಿರುವಂಥ ವಿಷಯ ಇದೆ. ಈ ಅಸಡ್ಡೆಯಿಂದ, ಈ ಅಶ್ರದ್ಧೆಯಿಂದ ನಾವೀಗಾಗಲೇ ತುಂಬ ಕಳ್ಕೊಂಡಿದ್ದೀವಿ. ಭಗವಂತ ವೇದವ್ಯಾಸನಾಗಿ ಅವತಾರವನ್ನು ಮಾಡಿ ಮೊದಲು ವೇದಗಳನ್ನು ವಿಭಾಗ ಮಾಡ್ತಾನೆ. ಆ ವೇದಗಳನ್ನು ವಿಭಾಗ ಮಾಡುವಾಗಲೂ ಕೂಡ ಕಲಿಯುಗದ ಜನರ ದೃಷ್ಟಿಯನ್ನು ಇಟ್ಟುಕೊಂಡು ಋಗ್ವೇದ ಅನ್ನುವ ದೊಡ್ಡ ರಾಶಿಯಿಂದ ಸ್ವಲ್ಪ ಭಾಗವನ್ನು ತೆಗೆದು ನಮಗೆ ಋಗ್ವೇದದ ಅಧ್ಯಯನಕ್ಕಾಗಿ ಇಟ್ಟಿದ್ದ. ಅದರಂತೆ ನಿಗದ ಅನ್ನುವ ದೊಡ್ಡ ರಾಶಿ, ಅದರಿಂದ ಸ್ವಲ್ಪ ಭಾಗವನ್ನು ತೆಗೆದು ಯಜುರ್ವೇದ, ಸಾಮವೇದದ ದೊಡ್ಡ ರಾಶಿ, ಅದರಿಂದ ಸ್ವಲ್ಪ ಭಾಗ ತೆಗೆದು ಸಾಮವೇದ, ಅಥರ್ವವೇದ ಅನ್ನುವ ದೊಡ್ಡ ರಾಶಿ, ಅದರಿಂದ ಸ್ವಲ್ಪ ಭಾಗ ತೆಗೆದು ಅಥರ್ವವೇದ. ಇಷ್ಟು ಮಾಡಿದ ಮೇಲೆ ಮತ್ತೆ ವೇದವ್ಯಾಸ ದೇವರಿಗೆ ಒಂದು ಚಿಂತನೆ ಬಂತು, ದೊಡ್ಡ ರಾಶಿಯಿಂದ ಸ್ವಲ್ಪ ಭಾಗವನ್ನೇನೋ ತೆಗೆದಿದ್ದೀನಿ, ಆದರೆ ಇಷ್ಟು ಭಾಗವನ್ನು ಇವ್ರಿಗೆ ಓದಲಿಕ್ಕೆ ಸಾಧ್ಯತೆ ಇದೆಯಾ? ಸಾಧ್ಯ ಇಲ್ಲ. ಮುಂದಿನ ಕಲಿಯುಗದ ಜನರಿಗೆ ಬೌದ್ಧಿಕ ಸಾಮರ್ಥ್ಯ ಕಡಿಮೆ ಆಗುತ್ತೆ. ಅದರಿಂದಾಗಿ ಇದರಲ್ಲಿ ಮತ್ತೆ ನಾನು ಋಗ್ವೇದದಲ್ಲಿಯೇ ಅನೇಕ ವಿಭಾಗಗಳನ್ನು ಮಾಡ್ತೇನೆ ಅಂತ ಅಂದ್ಕೊಂಡು ಕೇವಲ ಋಗ್ವೇದದಲ್ಲಿ ಅವರು 12 ವಿಭಾಗಗಳನ್ನು ಮಾಡಿ, ಯಜುರ್ವೇದದಲ್ಲಿ 101 ವಿಭಾಗಗಳನ್ನು ಮಾಡ್ತಾರೆ, ಸಾಮವೇದದಲ್ಲಿ 1000 ವಿಭಾಗಗಳನ್ನು ಮಾಡ್ತಾರೆ, ಅಥರ್ವವೇದದಲ್ಲಿ 12 ವಿಭಾಗಗಳನ್ನು ಮಾಡ್ತಾರೆ. ಆಯಾಯ ಶಾಖೆಯವರು ಅಷ್ಟು ವೇದವನ್ನು ಓದಿದರೆ ಸಾಕು, ಆ ವೇದಾನುಸಾರಿಯಾಗಿ ತಮ್ಮ ತಮ್ಮ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಮಾಡಿಕೊಂಡ್ರೆ ಸಾಕು. ಈಗ ನಮ್ಮಲ್ಲಿ ಅಷ್ಟು ದೊಡ್ಡ ಅಪಾರವಾದ ವೇದರಾಶಿಯಿಂದ ಸ್ವಲ್ಪ ಭಾಗ ತೆಗೆದು ವೇದ ಮಾಡಿ ಅದರಲ್ಲಿಯೂ ಮತ್ತೆ ಬ್ರಾಂಚಸ್ ಮಾಡಿದ್ರೂ ಕೂಡ ಅದನ್ನು ಅನುಷ್ಠಾನ ಮಾಡಿಕೊಳ್ಳಿಕ್ಕೂ ಕೂಡ ನಮಗೆ ಸಾಕಾಗ್ತಿಲ್ಲ. ಸ್ವಾರಸ್ಯ ಅಂದರೆ ನಾವೇನು ಕಲಿಯುಗದ ಅಂತ್ಯದಲ್ಲಿ ಇಲ್ಲ, ಈಗಲೂ ಋಗ್ವೇದದ 12 ವಿಭಾಗಗಳನ್ನು ವೇದವ್ಯಾಸ ದೇವರು ಮಾಡಿದಾಗಲೂ ನಮಗೆ ಇವತ್ತಿಗೆ ಉಪಲಬ್ಧ ಇರುವಂತಹ ಶಾಖೆಗಳು ಕೇವಲ 5 ಮಾತ್ರ. ಸಹಸ್ರವರ್ತ್ಮ ಸಾಮವೇದ, ಸಾಮವೇದಕ್ಕೆ 1000 ಶಾಖೆಗಳಿದ್ದಾವೆ ಅಂತ ಹೇಳಿದ್ರೆ ಈಗ ಮೂರೇ ಮೂರು ಶಾಖೆಗಳು ಮಾತ್ರ ಉಪಲಬ್ಧ ಇದೆ. ಯಜುರ್ವೇದದಲ್ಲಂತೂ ಶುಕ್ಲ ಯಜುರ್ವೇದ, ಕೃಷ್ಣ ಯಜುರ್ವೇದ, ಅದರಲ್ಲಿ ಕೆಲವು ಶಾಖೆಗಳು ನಮಗೆ ಇವತ್ತಿನ ದಿವಸ ಸಿಗ್ತಾ ಇದ್ದಾವೆ. ಈಗ ಇಷ್ಟು ಇದ್ದ ಅಷ್ಟು ಶಾಖೆಗಳಾಗಿ ವಿಂಗಡಣೆ ಆಗಿರತಕ್ಕಂಥ ವೇದ ಕೆಲವೇ ಕೆಲವು ಶಾಖೆಗಳು ಇವತ್ತು ಉಪಲಬ್ಧ ಆಗ್ತಾ ಇದ್ದಾವೆ. ಎಷ್ಟೋ ಶಾಖೆಗಳು ನಮಗೆ ಸಿಗದೇ ಇರೋ ಥರ ಕಣ್ಮರೆಯಾಗಿದ್ದಾವೆ ಅಂದರೆ ಏನಿದಕ್ಕೆ ಕಾರಣ ಅಂದರೆ ಜನರಲ್ಲಿ ಅಶ್ರದ್ಧೆ, ಅಂದರೆ ನಮ್ಮ ವೇದ, ನಮ್ಮ ಶಾಖೆ, ನಮ್ಮ ಸೂತ್ರ ಅದನ್ನು ಅನುಸಾರಿಯಾಗಿ ನಾವು ನಮ್ಮ ಕರ್ಮಗಳನ್ನು ಮಾಡಬೇಕು ಅನ್ನುವ ಒಂದು ದೃಢವಾದ ಸ್ಥೈರ್ಯ, ದಾರ್ಢ್ಯ ನಮಗೇ ಇಲ್ಲದೇ ಇರುವಂತಹ ಕಾರಣದಿಂದಾಗಿ ನಾವು ಅದನ್ನೆಲ್ಲವನ್ನು ಕೂಡ ಕಳ್ಕೊಂಡು ಬಂದಿದ್ದೀವಿ. ಏನು ಯಾವುದಾದ್ರೇನಂತೆ, ಯಾವ ಒಟ್ಟು ವೇದ ಥರ ನಡೀತಾ ಇದೆಯಲ್ಲ, ಅದಲ್ಲ. ನಮಗೆ ನಮ್ಮದೇ ಆದ ಒಂದು ಐಡೆಂಟಿಟಿ ಇದೆ. ಹೇಗೆ ನಾನು ಅಂದರೆ ನನಗೊಂದು ಹೆಸರಿದೆ, ನಾನೊಬ್ಬ ಮನುಷ್ಯನಾಗಿ ನನ್ನನ್ನು ನಾನು ಗುರುತಿಸ್ಕೊಳ್ಳಿಕ್ಕೆ ನಾನು ಇಷ್ಟಪಡಲ್ವಲ್ಲ. ಅಥವಾ ಒಂದು ಪ್ರಾಣಿಯಾಗಿ ಆಯಿತು, ಎಲ್ಲದರಲ್ಲೂ ಪ್ರಾಣ ಇದೆ, ಎಲ್ಲ ಪ್ರಾಣಿಗಳಾಗಿ ನಮ್ಮನ್ನು ನಾವು ಗುರುತಿಸ್ಕೋತೀವ. ನಾನೊಬ್ಬ ಸಾಮಾನ್ಯ ಒಬ್ಬ ಮನುಷ್ಯ ಅಲ್ಲ, ನನಗೊಂದು ಹೆಸರು ಇದೆ, ನಮ್ಮಪ್ಪ ನನಗೊಂದು ಹೆಸರು ಇಟ್ಟಿದ್ದಾನೆ, ಅಥವಾ ನನಗೊಂದು ಹೆಸರಿನ ಜೊತೆ ಒಂದು ಉಪನಾಮ ಇದೆ, ನನ್ನ ಜೊತೆಗೆ ಇನ್ನೇನೋ ಕುಲಕರ್ಣಿನೋ ದೇಶಪಾಂಡೆನೋ ರಾವೋ ಆಚಾರ್ಯನೋ ಜೋಶಿನೋ ಇನ್ನೇನೋ ನನಗೊಂದಿದೆ, ಉಪಾಧ್ಯಾಯನೋ ಭಟ್ಟನೋ ಏನೋ ಒಂದಿದೆ ನನಗೆ ಜೊತೆಗೆ, ಶರ್ಮಾ. ಅದು ಯಾವುದನ್ನು ನಾವು ಬಿಡಲ್ಲ, ನಮ್ಮ ಹೆಸರನ್ನು ಬಿಡಲ್ಲ, ನಮ್ಮ ಹೆಸರು ಜೊತೆಗಿರತಕ್ಕಂಥ ನಮ್ಮ ಕುಲ ಪರಂಪರೆಯಿಂದ ನಮಗೆ ಬಂದಿರತಕ್ಕಂಥ ಆ ಉಪನಾಮವನ್ನು ನಾವು ಬಿಡಲ್ಲ.
ಅಂತಂದಮೇಲೆ ಅದೇ ಹೆಸರನ್ನು ಹೇಳುವಾಗ ನಾನು ಇಂಥ ಗೋತ್ರಕ್ಕೆ ಸೇರಿದವನು, ಇಂಥ ಶಾಖೆಗೆ ಸೇರಿದವನು, ಇಂಥ ವೇದಾಧ್ಯಯನವನ್ನು ಮಾಡುವವನು ಅಂತ ಹೇಳಿಕೊಂಡೇ ಯಾವುದನ್ನು ಮಾಡಬೇಕಾಗಿದೆಯೋ ಅದರ ಬಗ್ಗೆಯೇ ನಮಗೆ ಗಮನ ಇಲ್ಲದೇ ಇರುವಂಥ ಒಂದು ಸಂದರ್ಭ ಇವತ್ತಿನ ದಿವಸ ಒದಗಿದೆ. ಖಂಡಿತ ಎಲ್ಲರೂ ಕೂಡ ಈ ವಿಷಯದಲ್ಲಿ ತುಂಬ ಜಾಗೃತರಾಗಬೇಕು, ಎಚ್ಚೆತ್ತುಕೊಳ್ಬೇಕು. ಇಲ್ಲ ಅಂತಂದರೆ ನಮ್ಮ ಎಲ್ಲ ವೇದ ಶಾಖೆಗಳು ಕೂಡ ಇವತ್ತಿಗೇನು ಉಪಲಬ್ಧ ಇದೆಯೋ, ಇವತ್ತಿಗೇನು ಆಚಾರಗಳಿದೆಯೋ ಅದೆಲ್ಲವೂ ಕೂಡ ನಾಶ ಆಗಿ ಹೋಗುತ್ತೆ. ಪ್ರಕ್ರಿಯೆ ಒಂದೇ. ಈಗ ಶ್ರಾದ್ದ ಮಾಡುವಾಗ ಋಗ್ವೇದದ ಪ್ರಕ್ರಿಯೆಯೂ ಯಜುರ್ವೇದದ ಪ್ರಕ್ರಿಯೆಯೂ ಒಂದೇ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಶ್ರಾದ್ದ ಅಂದರೆ ಇಷ್ಟೇ, ತುಂಬ ಸಾಮಾನ್ಯವಾದ ಸರಳವಾದ ಪ್ರಕ್ರಿಯೆ. ಬ್ರಾಹ್ಮಣರನ್ನು ಊಟಕ್ಕೆ ಮನೆ ಕರಿಬೇಕು, ಕರೆದ ಬ್ರಾಹ್ಮಣರಿಗೆ ಕಾಲು ತೊಳಿಬೇಕು, ಅವರಿಗೆ ಅರ್ಘ್ಯ ಕೊಡಬೇಕು, ಆಮೇಲೆ ಅವರಿಗೆ ಊಟಕ್ಕೆ ಹಾಕಬೇಕು, ಅವರ ಅಪ್ಪಣೆಯನ್ನು ತಗೊಂಡು ಪಿಂಡ ಪ್ರದಾನ ಮಾಡಬೇಕು. ಅವರಿಗೆ ಪಿಂಡ ಪ್ರದಾನ ಆದಮೇಲೆ ಬ್ರಾಹ್ಮಣರಿಗೆ ದಕ್ಷಿಣೆಯನ್ನು ಕೊಟ್ಟು ಅವರ ಆಶೀರ್ವಾದವನ್ನು ತಗೊಳ್ಬೇಕು, ಪಿಂಡ ವಿಸರ್ಜನೆ ಮಾಡಬೇಕು. ಇದು ಎಲ್ಲರಲ್ಲೂ ಕೂಡ ಸಮಾನ, ಇದರಲ್ಲಿ ಏನು ಸಂಶಯ ಇಲ್ಲ. ಆದರೆ ಆ ವೇದ ಮಂತ್ರಗಳು ಆಚಮನೆ ಆದ ನಂತರದಲ್ಲಿ ಪವಿತ್ರವನ್ನು ಕೊಡ್ತಾರಲ್ಲ, ಪವಿತ್ರವನ್ನು ಕೊಡೋದ್ರಿಂದ ಆರಂಭ ಮಾಡಿಕೊಂಡು ಅದು ಮುಗಿಯುವ ತನಕವೂ ಕೂಡ ಪ್ರತಿಯೊಂದರಲ್ಲೂ ಕೂಡ ವ್ಯತ್ಯಾಸ ಇದೆ. ಮಧ್ಯದಲ್ಲಿ ಎಷ್ಟೋ ಪ್ರಕ್ರಿಯೆಗಳು ಬದಲಾಗುತ್ತೆ. ನೀವು ವೈಶ್ವದೇವ ಮಂತ್ರಗಳು, ಋಗ್ವೇದದ ವೈಶ್ವದೇವ ಮಂತ್ರವೇ ಬೇರೆ, ಯಜುರ್ವೇದದ ವೈಶ್ವದೇವ ಮಂತ್ರವೇ ಬೇರೆ. ಋಗ್ವೇದಿಗಳು ಪಾಣಿಹೋಮ ಮಾಡ್ತಾರೆ, ಯಜುರ್ವೇದಿಗಳು ಅಗ್ನೋಕರಣ ಮಾಡ್ತಾರೆ. ಋಗ್ವೇದಿಗಳಿಗೆ ಕಲಶವನ್ನು ಮುಟ್ಟುಕೊಂಡು ಅಭಿಮಂತ್ರಣ ಮಾಡ್ತಕ್ಕಂಥ ಮಂತ್ರಗಳು ಬೇರೆ ಇದ್ದಾವೆ, ಯಜುರ್ವೇದಿಗಳಿಗೆ ಕೂಷ್ಮಾಂಡ ಮಂತ್ರಗಳು ಅಂತಿದ್ದಾವೆ. ಯಾಕೆ ಇದನ್ನು ಮಾಡಿದ್ದಾರೆ? ಅವರವರಿಗೆ ಅವರವರ ಪ್ರಕೃತಿಗೆ ಅವರವರ ಜೀವನಕ್ಕೆ ಅನುಸಾರಿಯಾಗಿ ಆಯಾ ಮಂತ್ರಗಳು ಅವರನ್ನು ಕಾಪಾಡ್ತಾವೆ ಅಂತ ನಂಬಿಕೆ ಇಟ್ಟುಕೊಂಡು ನಮ್ಮ ಹಿರಿಯರು ನಮಗಾಗಿ ಆ ಮಂತ್ರಗಳನ್ನು ಮಾಡಿದ್ದಾರೆ. ಋಗ್ವೇದಿಗಳ ಅನ್ನ ಸೂಕ್ತವೇ ಬೇರೆ ಆಗುತ್ತೆ, ಯಜುರ್ವೇದಿಗಳ ಅನ್ನ ಸೂಕ್ತವೇ ಬೇರೆ ಆಗುತ್ತೆ. ಅಷ್ಟೇ ಅಲ್ಲ, ಪ್ರತಿಯೊಂದು ಮಂತ್ರ, ಆ ಮಂತ್ರಗಳ ಉಚ್ಚಾರಣೆ, ಉದಾತ್ತ ಅನುದಾತ್ತ ಸ್ವರಿತ, ಆ ಮಂತ್ರಗಳ ಪ್ರಕ್ರಿಯೆ ಪ್ರತಿಯೊಂದರಲ್ಲೂ ವ್ಯತ್ಯಾಸ ಆಗುತ್ತೆ. ನೀವೆಲ್ಲಾದರೂ ಶ್ರಾದ್ದ ಮಾಡಿಸ್ಲಿಕ್ಕೆ ಹೋದರೆ ನಿಮ್ದು ಯಾವ ಮಠ ಅಂತ ಕೇಳ್ತಾರೆ. ಯಾರೊಬ್ಬರೂ ಕೇಳಲ್ಲ ನೀವು ಯಾವ ವೇದದವರು ಅಂತ. ವಾಸ್ತವಿಕವಾಗಿ ಮಠಭೇದೇನ, ಮಠ ಬೇರೆ ಬೇರೆ ಆದಂಗೆ ಶ್ರಾದ್ದ ಪ್ರಕ್ರಿಯೆಗಳು ಬೇರೆ ಬೇರೆ ಆಗೋಲ್ಲ. ವೇದ ಬೇರೆ ಬೇರೆ ಆದಾಗ ಮಾತ್ರ ಶ್ರಾದ್ದ ಬೇರೆ ಬೇರೆ ಆಗುತ್ತೆ. ಮೃತ ತಿಥಿ ಬೇರೆ ಆಗ್ಬೋದು, ಒಬ್ರಿಗೆ ಒಂದು ತಿಥಿ ಬರ್ಬೋದು, ಇನ್ನೊಬ್ಬರಿಗೆ ಮರುದಿವಸ ತಿಥಿ ಇರ್ಬೋದು, ಮೃತ ತಿಥಿ ಆ ಮಠಗಳ ಪ್ರಕಾರ. ಆದರೆ ನಡೀಬೇಕಾದ ಶ್ರಾದ್ದ ಪ್ರಕ್ರಿಯೆ ಋಗ್ವೇದಿಗಳಿಗೆ ಬೇರೆ, ಯಜುರ್ವೇದಿಗಳಿಗೆ ಬೇರೆ ಅಂತ ಈ ಪ್ರಕ್ರಿಯೆಯಲ್ಲೇ ನಡೀಬೇಕೇ ಹೊರತಾಗಿ ಎಲ್ರಿಗೂ ಕೂಡ ಕಾಮನ್ನಾಗಿ ನಡೆಯತಕ್ಕಂಥದ್ದಲ್ಲ. ಇದನ್ನು ನಾವು ಉಳಿಸ್ಕೋಬೇಕು. ನಮ್ಮತನ ಇದು, ನಮ್ಮ ಸ್ವಂತಿಕೆ, ನಮ್ಮ ಅಸ್ತಿತ್ವ ಇದರಲ್ಲಿ ಇದೆ. ಇದನ್ನು ನಾವು ಉಳಿಸ್ಕೋಬೇಕು, ಆ ಕ್ರಮದಲ್ಲೇ ನಾವು ಮಾಡಬೇಕು.
ನನಗೆ ಇತ್ತೀಚೆಗೆ ಒಬ್ಬ ಹುಡುಗಿ ಎದುರುಗಡೆ ಸಿಕ್ಕಿದ್ಲು. ಪ್ರಾಯ ಅವಳು SSLC ಮುಗಿಸಿ PU ಮಾಡ್ತಾ ಇದ್ದಾಳೆ. ಅವಳ ಹೆಸರು ಏನು ಅಂತ ಕೇಳಿದೆ. ಅವಳು ಹೇಳಿದ್ಲು, ನನ್ನ ಹೆಸರು ರಾಶವಿ. ನನಗೆ ಆಶ್ಚರ್ಯ ಆಯ್ತು, ಏನಿದು ರಾಶವಿ, ನಾನು ಇದುವರೆಗೂ ಕೇಳಿಲ್ಲ, ನಾನೇ ಕೇಳಿಲ್ಲ ಇದುವರೆಗೂ ಕೂಡ. ಎಷ್ಟು ಬೇರೆ ಪುರಾಣಗಳಲ್ಲಿ ಅಲ್ಲಿ ಇಲ್ಲಿ ಹೆಸರುಗಳು ಬರ್ತಿರ್ತವೆ, ಎಷ್ಟಾದರೂ ಕೇಳಿಲ್ಲ, ಏನಿದು? ಇಲ್ಲ, ಹುಡುಗಿ ಚೆನ್ನಾಗಿ ಅದನ್ನು ವಿವರಿಸಿದ್ಲು. ಇಲ್ಲ, ನನ್ನ ತಂದೆಗೆ ಹಿಂದೂ ಸಂಪ್ರದಾಯದ ಮೇಲೆ ತುಂಬ ಅಭಿಮಾನ, ಗೌರವ. ಆದ್ದರಿಂದ ಅವರು ರಾ ಅಂದರೆ ರಾಮಕೃಷ್ಣ ಪರಮಹಂಸರು, ಶಾ ಅಂದರೆ ಶಾರದಾದೇವಿ, ವಿ ಅಂದರೆ ವಿವೇಕಾನಂದರು. ಈ ಮೂರು ಜನರ ಮೇಲೆ ಅವರಿಗೆ ಅಪಾರವಾದ ಶ್ರದ್ಧೆ ಗೌರವಗಳಿರೋದ್ರಿಂದಾಗಿ ಅವರು ನನ್ನ ಹೆಸರನ್ನು ರಾಶವಿ ಅಂತ ಇಟ್ಟಿದ್ದಾರೆ. ಸರಿ, ಆಯಿತು, ಅವರವರ ನಂಬಿಕೆ, ಅವರವರ ಶ್ರದ್ಧೆ, ನಾವು ಅದರ ಬಗ್ಗೆ ಏನು ಮಾತಾಡಲಿಕ್ಕಿಲ್ಲ. ನಾನು ಅವಳನ್ನು ಕೇಳಿದೆ, ಹೌದು ರಾಶವಿ ಯಾಕೆ, ಶಾರದಾದೇವಿ ಅಲ್ವಾ, ಶ ಅಂದರೆ ಶಾ ಅಲ್ವಾ, ಅದರಿಂದ ರಾಶಾವಿ ಅಂತ ಆಗಬೇಕಿತ್ತು, ರಾಶವಿ ಅಂತ ಯಾಕೆ, ನಾನು ಇನ್ಮೇಲೆ ರಾಶಾವಿ ಅಂತ ಕರಿತೀನಿ, ಸರಿ ಹೋಗುತ್ತಾ ಅಂತ ಕೇಳಿದೆ. ಅವಳೆಲ್ಲ ಹಾಗೆಲ್ಲ ಏನು ಕರೀಲಿಕ್ಕೆ ಹೋಗ್ಬಿಟ್ಟು, ನಮ್ಮಪ್ಪ ಇಟ್ಟ ಹೆಸರು ನನಗೆ ರಾಶವಿ ಅಂತಲೇ ಇಟ್ಟಿದ್ದಾರೆ, ನೀವು ರಾಶವಿ ಅಂತಲೇ ಕರೀರಿ. ಅಂದರೆ ಒಂದು ಹೆಸರು ನಮ್ಮ ಮಕ್ಕಳಲ್ಲಿ ನೀವು ಯೋಚನೆ ಮಾಡಿ, ಅವರ ಹೆಸರು ಬರೆದಿರ್ತಾರೆ, ಅಲ್ಲಿ ಒಂದು ಏನೋ ಅಥವಾ ಉಚ್ಚಾರಣೆಯಲ್ಲಿ ಪಾವನ್ನು ಫಾ ಅಂತ ಹೇಳೋದು, ಈ ಥರದ್ದು ಏನೊಂದು ಸಣ್ಣ ವ್ಯತ್ಯಾಸ ಮಾಡಿದ್ರು, ಹ್ರಸ್ವವನ್ನು ದೀರ್ಘ ಮಾಡಿದ್ರು, ದೀರ್ಘವನ್ನು ಹ್ರಸ್ವ ಮಾಡಿದ್ರು, ಅವರು ತಟ್ಕೊಳ್ಳಲ್ಲ. ಯಾಕೆ ನಮ್ಮಪ್ಪ ಇಟ್ಟ ಹೆಸರು ಅಂತ ತನಗೊಂದು ಹೆಮ್ಮೆ. ಹಾಗೆ ನಮ್ಮ ಹಿರಿಯರು ನಮಗೆ ಕೊಟ್ಟಿರತಕ್ಕಂಥ ಒಂದು ವೇದ ಇದು, ನಮ್ಮ ಶಾಖೆ ಇದು. ಆಪಸ್ತಂಭರು ಅಂದರೆ ಆಪಸ್ತಂಭ ಸೂತ್ರಾನುಸಾರಿಯಾಗಿ ಅವ್ರು ಮಾಡಬೇಕು, ಆಶುಲಾಯನರು ಆಶುಲಾಯನ ಸೂತ್ರಾನುಸಾರಿಯಾಗಿ ಅವ್ರು ಮಾಡಬೇಕು. ಆದ್ದರಿಂದ ಇದನ್ನು ನಾವುಗಳು ನಿಂತುಕೊಂಡು ಇದನ್ನು ನಡೆಸ್ಕೊಳ್ಬೇಕು ಅಂತ ನಮ್ಮ ಸಂಕಲ್ಪ ಮಾಡಿದ್ರೆ ಮಾತ್ರ ಇದು ಮುಂದೆ ನಮ್ಮ ವೇದ ಶಾಖೆಗಳು, ನಮ್ಮ ಸೂತ್ರಗಳು ಇದು ಉಳ್ಕೊಂಡು ಹೋಗುತ್ತೆ, ಬಿಟ್ಟರೆ ಖಂಡಿತವಾಗಿಯೂ ಕೂಡ ಇದು ಯಾವುದು ಉಳಿಯೋದಲ್ಲ. ಇನ್ನೇನು ಪ್ರಶ್ನೆ ಬರುತ್ತೆ, ಅಲ್ಲ ಮಾಡಿಸೋರು ಯಾರಿದ್ದಾರೆ? ನಿಮ್ಮ ಬೇಡಿಕೆಗೆ ಅನುಸಾರಿಯಾಗಿ ಮಾಡಿಸೋರ ಸಂಖ್ಯೆ ಬೆಳೆಯುತ್ತೆ. ನಾವು ಮಾಡಿಸೋರೇ ಹೇಗೆ ಬೇಕಿದ್ರೂ ನಡೆಯುತ್ತೆ ಅಂತಂದರೆ ಪುರೋಹಿತರು ಕೂಡ ಹೇಗೆ ಬೇಕಿದ್ರೂ ಮಾಡಿಸ್ತಾರೆ. ನಮಗೊಂದು ದಾರ್ಢ್ಯ ಇರಬೇಕು, ನನಗೆ ನನ್ನ ಆ ಆಪಸ್ತಂಭ ಸೂತ್ರಾನುಸಾರಿಯಾಗಿ ನನ್ನ ವೇದ ಯಜುರ್ವೇದ ಇದರ ಪ್ರಕಾರ ನಾನು ನಡಿಬೇಕು, ನಾನು ಆಶ್ವಲಾಯನ ಸೂತ್ರ ಅದರ ಪ್ರಕಾರನೇ ನನಗೆ ನಡಿಬೇಕು, ಯಾರೋ ಒಬ್ಬರು ಬೋಧಾಯನರಿದ್ದಾರೆ ಅದರ ಪ್ರಕಾರನೇ ನಂಗೆ ನಡಿಬೇಕು ಅಂತ ನಿಮಗೆ ಇಚ್ಛೆ ಇದ್ದರೆ, ಅಂಥವರನ್ನೇ ನನಗೆ ಬೇಕು ಅಂತ ನೀವು ಹಠ ತೊಟ್ಟರೆ ಅವಾಗ ಇದಕ್ಕೆ ಬೇಡಿಕೆ ಇದೆ ಅಂತ ಅಧ್ಯಯನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈ ಮೂಲಕವಾಗಿ ಏನಾಗುತ್ತೆ ಅಂದರೆ ನಿಮ್ಮ ಮನೆಯಲ್ಲಿ ಕರ್ಮಗಳು ಮಾತ್ರ ನಡೀತಾ ಇವೆ ಅಂತ ಅಲ್ಲ, ಈ ಮೂಲಕವಾಗಿ ಆಯಾಯ ಶಾಖೆಗಳನ್ನು ಓದುವಂತಹ ಜನರು ಬೆಳೀತಾರೆ. ತನ್ಮೂಲಕವಾಗಿ ನಮ್ಮ ಶಾಖೆಗಳು, ನಮ್ಮ ಸೂತ್ರಗಳು ಅದು ಚೆನ್ನಾಗಿ ಉಳಿಯುವಂತಾಗುತ್ತೆ. ಬರೀ ಶ್ರಾದ್ದದ ಬಗ್ಗೆ ಮಾತ್ರ ಇದನ್ನು ಹೇಳ್ತಿಲ್ಲ. ತುಂಬ ಶೋಚನೀಯವಾದ ಸಂಗತಿ ಅಂತಂದರೆ ಎಲ್ಲಿಂದ ನಮ್ಮ ವೇದ ಅಧ್ಯಯನ ಆರಂಭ ಆಗಬೇಕಾದಂಥ ಉಪನಯನವೂ ಕೂಡ ಯಜುರ್ವೇದಿಗಳು ಯಜುರ್ವೇದ ಪ್ರಕಾರನೇ ಮಾಡ್ಕೋತಿದ್ದಾರಾ?
ವಿಚಾರ ಮಾಡ್ಕೊಂಡು ನೋಡಬೇಕು. ಎಲ್ಲೋ ಕೆಲವರು ಮಾಡ್ಕೊಳ್ಳೋರು ಇದ್ದಾರೆ, ನಾನು ಇಲ್ಲ ಸರ್ವ ಇಲ್ಲವೇ ಇಲ್ಲ ಅಂತ ನಾನೇನು ಅಲ್ಲಗಳೀತಾ ಇಲ್ಲ. ಆದರೆ ಎಲ್ಲರೂ ಕೂಡ ಇದರ ಬಗ್ಗೆ ಒಂದು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಮದುವೆ ನಡೀತಾ ಇದೆ, ಮದುವೆ ಯಾವ ಕ್ರಮದಲ್ಲಿ, ಯಜುರ್ವೇದದ ಕ್ರಮದಲ್ಲಿ ನಡೀತಾ ಇದೆಯಾ ಈ ವೇದ, ಅಥವಾ ಒಬ್ಬ ಋಗ್ವೇದಿ ಒಬ್ಬ ಯಜುರ್ವೇದಿ ಇಬ್ಬರ ಮಧ್ಯದಲ್ಲಿ ಮದುವೆ ನಡೀತಾ ಇದೆ ಅಂದರೆ ಅಲ್ಲಿ ಯಾವ್ಯಾವ ಕ್ರಮಗಳನ್ನು ನಾವು ಅನುಸರಿಸಬೇಕು, ಇದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿಕೊಂಡು ಮುಂದುವರಿಬೇಕು. ನಾವು ಸಾಧಾರಣ ಮದುವೆ ಅಂದರೆ ಗಂಡಿನ ಕಡೆ ನಾವೇನು ಕೊಡ್ತೀವಿ, ಹೆಣ್ಣಿನ ಕಡೆ ಏನು ಕೊಡ್ತೀವಿ, ನಮ್ಮ ಕಡೆಯಿಂದ ಎಷ್ಟು ಜನ ಬರ್ತಾರೆ, ನಿಮ್ಮ ಕಡೆಯಿಂದ ಎಷ್ಟು ಜನ ಊಟಕ್ಕೆ ಬರ್ತಾರೆ, ಈ ವಿಚಾರ ಮಾಡ್ತೀವಿ ನಿಜ, ಇಲ್ಲ. ಆದರೆ ಮುಖ್ಯವಾಗಿ ಮಾಡಬೇಕಾದದ್ದೇನು ಅಂತಂದರೆ ನಮ್ಮ ವೇದದ ಸಂಪ್ರದಾಯ ನಾವೆಷ್ಟು ಅನುಷ್ಠಾನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಅವರ ಪ್ರಕಾರ ಅವರ ವೇದದ ಅನುಷ್ಠಾನ ಆ ಕ್ರಮಗಳನ್ನು ಎಷ್ಟುವರೆಗೆ ಅದನ್ನು ಅನುಷ್ಠಾನ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ, ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ವಿಚಾರ ಮಾಡಬೇಕಾಗಿರುವಂಥ ಕಾಲ ಈಗ ನಮ್ಮ ಎದುರುಗಡೆ ಇದೆ. ದಯವಿಟ್ಟು ಇದರ ಬಗ್ಗೆ ತಾವೆಲ್ಲರೂ ಕೂಡ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ತನ್ಮೂಲಕವಾಗಿ ವೇದವ್ಯಾಸ ದೇವರ ಅವತಾರದ ಉದ್ದೇಶವನ್ನು ನಾವು ಸಾರ್ಥಕಗೊಳಿಸಬೇಕು, ಸಫಲಗೊಳಿಸಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಶಾಖೆ, ನಮ್ಮ ವೇದ, ಇದನ್ನು ಉಳಿಸಬೇಕಾಗಿರುವಂಥದ್ದು ಮತ್ತಾರೂ ಅಲ್ಲ, ನಾವುಗಳು ಮಾತ್ರ. ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ನಮಸ್ಕಾರ, ಧನ್ಯವಾದ.